ಮೂನ್ಲ್ಯಾಂಡ್ ಕಾಡಲ್ಲಿ ಒಂದು ಸುಂದರವಾದ ಮೊಳ ಕುತ್ಕೊಂಡು ಕ್ಯಾರೆಟ್ ತಿಂತಿರತ್ತೆ. ಬೇರೆ ಕಾಡಿಂದ ಬಂದ ಒಂದು ನರಿ ನೋಡಿ,
ಅರೇ ವಾ, ಇವತ್ತು ಒಳ್ಳೆ ಪಾರ್ಟಿ ನಂಗೆ
ಹಂಗಂತೇಳಿ ಆ ಮೊಳದ ಮೇಲೆ ಅದು ಜಂಪ್ ಮಾಡತ್ತೆ.
ಅರೆ ಬಿಟ್ಬಿಡು ನನ್ನ, ಎಲ್ಲಿಂದ ಬಂದೆ ನೀನು?
ಆಗ ತಕ್ಷಣ ಕಾಲು ತೋಳ ಅಲ್ಲಿ ಬರುತ್ತೆ, ನರಿನ ಒಡೆದು ಅಲ್ಲಿಂದ ಕಳಿಸ್ಬಿಡುತ್ತೆ.
ಆಮೇಲೆ ನೋಡ್ಕೋತೀನಿ.
ತುಂಬಾ ಧನ್ಯವಾದ ಕಪ್ಪು ತೋಳ. ಇವತ್ತು ಗೊತ್ತಾಯ್ತು ಪ್ರಾಣಿಗಳೆಲ್ಲ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾವಂತ. Welcome ಮೊಲವೇ, ನಿನಗೆ ನನ್ನ ಒಳ್ಳೆತನ ಗೊತ್ತಾಯ್ತು ಅಲ್ವಾ? ಎಲ್ಲರಿಗೂ ಅದ್ರ ಬಗ್ಗೆ ನೀನು ಹೇಳ್ತೀಯಾ? ಮತ್ತೆ ಅವ್ರು ನನ್ನನ್ನು ರಾಜ ಮಾಡ್ಲಿ. ಬಂದ್ಯಾ ನೀನು ನಿನ್ನ ನಿಜವಾದ ಬಣ್ಣಕ್ಕೆ? ಹಾ, ಯಾವಾಗ್ಲೂ ಚೇಂಜ್ ಆಗಲ್ಲ.
ಮತ್ತೆ ಈ ವಿಷಯ ಮೊಳ ರಾಜನತ್ರ ಹೇಳುತ್ತೆ. ಆಮೇಲೆ ಆ ತೋಳವನ್ನು ಅವರು ಮೀಟಿಂಗ್ಗೆ ಕರೀತಾರೆ.
ನೋಡಪ್ಪ ಕಪ್ಪು ತೋಳ, ನೀನು ಧೈರ್ಯವಂತ ಹೌದು. ನಿನಗೆ ನನ್ನ ಜಾಗ ತಕೊಳ್ಬೇಕು ಅಂದ್ರೆ ನನ್ನನ್ನು ಸೋಲ್ಸೇನೆ ತಕೊಳ್ಬೇಕು. ಅದಾಗಲ್ಲ. ಆ ರಾಕ್ಷಸ ಕಾಡಲ್ಲಿ ಅಟ್ಟಹಾಸ ಮಾಡುವಾಗ ಆ ನೀಲಿ ಪರಿ ಇದ್ದಾಳಲ್ಲ, ಅವಳ ಜೊತೆ ಸೇರಿ ಅವನನ್ನ ಸೋಲ್ಸಿ ಗುಹೆಗಾಕಿದ್ದು. ನಾವೆಲ್ಲ ಅದರ ಡಿನ್ನರ್ ಆಗಿ ಇಲ್ಲ ಅಂದ್ರೆ ಸತ್ತೋಗಿರ್ತಿದ್ವಿ. ನೀನ್ ಕಾಡಲ್ಲಿದ್ದು ನಿನ್ನ ಧೈರ್ಯನ ಸರಿಯಾಗಿ ಉಪಯೋಗಿಸು.
ಅದನ್ ಕೇಳಿಸ್ಕೊಂಡು ಅವನ್ ತಪ್ಪನ್ನ ಅವನು ಒಪ್ಕೊಂಡು ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಸಡನ್ ಆಗಿ ಅವನಿಗೆ ಒಂದು ಐಡಿಯಾ ಬರುತ್ತೆ. ಮತ್ತೆ ಆ ಗುಹೆಯ ಬಾಗಿಲತ್ರ ಹೋಗಿ ಈಗಂತಾನೆ,
ಏ ರಾಕ್ಷಸ, ಒಳಗಿದ್ಯಾ? ಯಾರ್ ನೀನು? ನಾನು ಕಪ್ಪು ತೋಳ. ನನಗ್ ಗೊತ್ತು, ನೀನು ಗುಹೆಯೊಳಗೆ 10 ಪ್ರಾಣಿಗಳ ಮಾಂಸ ತಿನ್ಲಿಲ್ಲ ಅಂದ್ರೆ ನೀನು ಹೊರಗಡೆ ಬರಕ್ಕಾಗಲ್ಲ ಅಂತ ಗೊತ್ತು. ಗುಹೆಯಿಂದ ಹೊರಗಡೆ ಕರ್ಕೊಂಬರಕ್ಕೆ ನಾನ್ ನಿನಗೆ ಹೆಲ್ಪ್ ಮಾಡ್ತೀನಿ. ಏನೋ ನೀನ್ ನನ್ನನ್ನ ಹೊರಗಡೆ ತರ್ತೀಯಾ? ಹೌದು, ಆದ್ರೆ ನನ್ನದೊಂದು ಷರ್ತಿದೆ. ನೀನ್ ನನಗೆ ಎಷ್ಟು ಶಕ್ತಿ ಕೊಡಬೇಕು ಅಂದ್ರೆ ಹುಲಿಯನ್ನ ಸೋಲ್ಸಿ ರಾಜ ಆಗ್ಬೇಕು. ಅದಾದ ನಂತರ ಒಂದು ಪ್ರಾಣಿನ ನಾನು ಯಾವಾಗ್ಲೂ ನಿನ್ನ ಗುಹೆಗೆ ತಕೊಂಬರ್ತೀನಿ. ಮತ್ತೆ 10 ದಿನದಲ್ಲಿ ನೀನು ಹೊರಗಡೆ ಬರ್ತೀಯಾ? ಆಹಾ ಹಾ ಹಾ, ಸರಿ, ನನಗೆ ಒಪ್ಪಿಗೆ ಇದೆ.
ಹಂಗಂತ ಹೇಳಿ ಆ ರಾಕ್ಷಸ ಕೈಯನ್ನು ಮೇಲೆ ಎತ್ತುತ್ತಾನೆ. ಮತ್ತೆ ಅವನ ಕೈಯಿಂದ ಕೆಂಪು ಬೆಳಕು ತೋಳದ ಮೇಲೆ ಹೋಗಿ ಬೀಳುತ್ತೆ.
ವಾವ್, ಒಳ್ಳೆ ಫೀಲ್ ಆಗ್ತಾ ಇದೆ ನಂಗೆ. ಹುಲಿ ರಾಜ, ಬರ್ತಾ ಇದ್ದೀನಿ ನಾನು. ನಿನ್ನ ಭಾಷೆನ ಮರಿಬೇಡ. ಇಲ್ಲ ರಾಕ್ಷಸ, ಬರ್ತೀನಿ ನಾನು.
ತೋಳ ಅದೇ ಸಮಯದಲ್ಲಿ ರಾಜನತ್ರ ಹೋಗಿ ಈಗಂತ ಹೇಳುತ್ತೆ.
ರಾಜ ಹುಲಿ, ನಿನ್ನನ್ನ ಸೋಲ್ಸಿ ನಾನು ಈ ಕಾಡಿನ ರಾಜ ಆಗ್ತೀನಿ.
ನಿನಗೆ ತಲೆ ಸರಿ ಇದೆಯಾ ಇಲ್ವಾ?
ನಿನ್ ತಲೆಗೆ ಸರಿಯಾಗಿ ಮಾಡ್ತೀನಿ ನಾನೀಗ.
ಹಂಗಂತ ಹೇಳಿ ತೋಳ ಅವನ್ ಮೇಲೆ ಜಂಪ್ ಮಾಡ್ತಾನೆ, ಮತ್ತೆ ಇನ್ನೊಂದ್ ಕಡೆ ರಾಜ ಕೂಡ ಜಂಪ್ ಮಾಡ್ತಾನೆ. ಮತ್ತೆ ಅವರ ಮಧ್ಯೆ ಜಗಳ ಶುರು ಆಗತ್ತೆ.
ತಗೋ.
ಸ್ವಲ್ಪ ತಲೆ ಆ ರಾಜ ತುಂಬಾ ಟಯರ್ಡ್ ಆಗಿ ಕೆಳಗಡೆ ಬಿದ್ಬಿಡ್ತಾನೆ. ಅದನ್ನ ನೋಡಿ ಎಲ್ಲ ಜಂತುಗಳು ತುಂಬಾ ಆಶ್ಚರ್ಯ ಪಡ್ತವೆ.
<laughs> ಇವತ್ತಿಂದಾನೆ ನಾನೇ ಈ ಕಾಡಿನ ರಾಜ. ನಾನು ರಾಜ ಹುಲಿನ ಸೋಲ್ಸಿದ್ದೀನಿ. ಹೋಗಿಲ್ಲಿಂದ ನೀನು.
ಆ ರಾಜನಿಗೆ ಅವನ ಮೇಲೆ ತುಂಬಾನೇ ನಾಚಿಕೆ ಆಗತ್ತೆ. ಆಮೇಲೆ ಅವನು ಆಗ ಕಾಡನ್ನು ಬಿಟ್ಬಿಟ್ಟು ಹೋಗ್ಬಿಡ್ತಾನೆ.
<laughs> ಪ್ರೀತಿಯ ಕಾಡಿನ ಪ್ರಾಣಿಗಳೇ, ಇವತ್ತಿಂದ ನಾನೇ ನಿಮ್ಮ ರಾಜ. ಇನ್ನೂ ಇಲ್ಲಿ ನಂದೇ ರಾಜ್ಯಭಾರ. ಮತ್ ನಾನು ಡೈಲಿ ಒಂದು ಪ್ರಾಣಿನ ಬೇಟೆಯಾಡ್ತೀನಿ.
ಅದಕ್ಕೆ ಎಲ್ಲಾ ಜಂತುಗಳು ತುಂಬಾನೇ ಸೈಲೆಂಟ್ ಆಗಿರ್ತವೆ. ಮತ್ತೆ ತೋಳ ದಿನಾ ಒಂದೊಂದ್ ಜಂತುನ ಸಾಯಿಸ್ತಾ ಇರುತ್ತೆ. ಆಮೇಲೆ ಅದನ್ನ ಗುಹೆ ಒಳಗಡೆ ಬಿಟ್ಬಿಟ್ ಬರುತ್ತೆ. ಆ ರಾಕ್ಷಸ ಆ ಜಂತುಗಳನ್ನು ತಿಂದು ಇನ್ನೂ ಶಕ್ತಿಶಾಲಿ ಆಗ್ತಿದ್ದ. ಹಂಗೆ ಸ್ವಲ್ಪ ಸ್ವಲ್ಪ 8 ದಿನ ಕಳೆದು ಹೋಗುತ್ತೆ. ಈ ರೀತಿ ಆ ಜಂತುಗಳು ತುಂಬಾನೇ ಬೇಜಾರಾಗಿರ್ತವೆ. ಇನ್ನೊಂದು ಕಡೆ ರಾಜ ಪಾಪ ಈ ಕಡೆ ಆ ಕಡೆ ಅಂತ ನಡ್ದಾಡ್ತಾ ಇರ್ತಾನೆ. ಅವನು ನಡ್ಕೊಂಡ್ ಹೋಗ್ತಿರುವಾಗ ಒಂದು ಹೂಗಳ ತೋಟದಲ್ಲಿ ದೇವತೆಯನ್ನು ನೋಡ್ತಾನೆ. ಅರೆ ವಾ, ಈ ಸುವಾಸನೆ ಎಷ್ಟು ಚೆನ್ನಾಗಿದೆ, ಇಲ್ಲೇ ಇರ್ಬೇಕು ಅಂತ ಅನಿಸ್ತಾ ಇದೆ.
ನೀಲಿಪರಿ, ಹೇಗಿದ್ಯಾ ನೀನು?
ಅರೇ ರಾಜ, ನೀನು ನಿನ್ನ ಕಾಡನ್ನು ಬಿಟ್ಟು ಇಲ್ಯಾಕ್ ಬಂದಿದೀಯಾ?
ನೀಲಿಪರಿ, ತುಂಬಾ ಮರ್ಯಾದೆ ಹೋಗೋ ವಿಷಯ. ಕಪ್ಪು ತೋಳ ನನ್ ಜೊತೆ ಯುದ್ಧ ಮಾಡ್ತು. ನಾನ್ ಸೋತೋದೆ. ನನಗೆ ಏನಾಯ್ತು ಅಂತಾನೆ ಗೊತ್ತಾಗಿಲ್ಲ. ಅವನಿಗ್ ರಾಜ ಆಗಿದ್ದಾನೆ, ಅದ್ರಿಂದ ನನಗ್ ಹೀಗಾಗಿದೆ.
ನೀನು ಹುಲಿ ರಾಜ, ನಿನ್ನನ್ನ ತೋಳ ಹೆಂಗೆ ಸೋಲಿಸ್ತಾನೆ?
ಗೊತ್ತಿಲ್ಲ ಹೇಗೆ, ಆದ್ರೆ ನನ್ಗನ್ಸ್ತಿತ್ತು ಆ ತೋಳಕ್ಕೆ ತುಂಬಾ ಶಕ್ತಿ ಇದೆ ಅಂತ.
ನೀಲಿ ದೇವತೆ ಏನೋ ಯೋಚನೆ ಮಾಡಿ ಹೀಗಂತಾಳೆ. ನಾವು ಆ ಗುಹೆಯಲ್ಲಿ ಆ ರಾಕ್ಷಸನನ್ನು ಬಂಧಿಸಿದ್ವಲ್ವಾ, ಅವನು ಇನ್ನೂ ಅಲ್ಲೇ ಇದ್ದಾನಾ?
ಅದ್ರ ಬಗ್ಗೆ ನನಗ್ ಗೊತ್ತಿಲ್ಲ, ಆದ್ರೆ ಅದಕ್ಕೂ ಮತ್ತು ಇದಕ್ಕೂ ಏನ್ ಕನೆಕ್ಷನ್?
ಸಂಬಂಧ ಇದೆಯೋ ಇಲ್ವೋ ಅಲ್ಲೋದ್ರೆ ಮಾತ್ರನೇ ಅರ್ಥ ಆಗತ್ತೆ. ದೇವತೆ ಮಾಯೆ ಮಾಡ್ತಾಳೆ ಮತ್ತೆ ಅವರಿಬ್ರು ಮಾಯೆಯಾಗಿ ಗುಹೆ ಹತ್ರ ಪ್ರತ್ಯಕ್ಷ ಆಗ್ತಾರೆ. ಅವರಿಬ್ಬರು ಸೈಲೆಂಟ್ ಆಗಿ ಅಲ್ಲಿ ಬಚ್ಚಿಟ್ಕೊಂಡಿರ್ತಾರೆ. ಆಗ ಆ ತೋಳ ಒಂದು ಜಂತುವನ್ನು ಸಾಯಿಸಿ ಅದನ್ನ ಎತ್ಕೊಂಡ್ ಬರುತ್ತೆ.
ಆಮೇಲೆ ಅದನ್ನ ಗುಹೆ ಒಳಗಡೆ ಎತ್ಕೊಂಡೋಗುತ್ತೆ. ನೋಡಿದ್ಯಾ, ನನ್ಗವಾಗ್ಲೇ ಅರ್ಥ ಆಯ್ತು, ನಿನ್ನನ್ನ ಸೋಲ್ಸೋದಕ್ಕೆ ಅದಕ್ ಶಕ್ತಿ ಬಂದಿರೋದು ಆ ರಾಕ್ಷಸನ ಸಹಾಯದಿಂದಾನೇ.
ಹಾ, ಈಗ ನಾವು ಏನ್ ಮಾಡೋದು ಅಂತ?
ಈಗ ಆ ದೇವತೆ ಮತ್ತೆ ಮಾಯೆ ಮಾಡ್ತಾಳೆ. ಮತ್ತೆ ಅವರು ವಾಪಸ್ ಕಾಡಿಗೆ ಹೋಗ್ಬಿಡ್ತಾರೆ.
ನೀಲಿ ಪರಿ, ಹೇಗಿದ್ದೀರಾ? ತುಂಬಾ ದಿನದ ನಂತರ ಬಂದಿದ್ದೀರಿ.
ನೀಲಿ ದೇವತೆ ಎಲ್ಲಾ ಜಂತುಗಳಿಗೂ ನಡೆದ ಎಲ್ಲಾ ವಿಷಯವನ್ನು ಹೇಳ್ಬಿಡ್ತಾಳೆ.
ಆ ತೋಳನ್ ಬಿಡಲ್ಲ ನಾವು.
ಪ್ರೀತಿಯ ಜಂತುಗಳೇ, ಅವನು ಮೋಸ ಮಾಡಿ ನಿಮ್ಮ ರಾಜನನ್ನು ಇಲ್ಲಿಂದ ಕಳ್ಸ್ಬಿಟ್ಟ. ಅವನ್ಗೆ ಒಳ್ಳೆ ಪಾಠ ಹೇಳ್ಕೊಡಕ್ಕೆ ನನ್ನತ್ರ ಒಂದು ಐಡಿಯಾ ಇದೆ. ಎಲ್ಲಾರ್ಗೂ ದೇವತೆ ಐಡಿಯಾ ಹೇಳ್ತಾಳೆ. ಆಮೇಲೆ ಆ ದೇವತೆ ಪಕ್ಕದಲ್ಲಿರುವ ಒಂದು ಮರದ ಹಿಂದ್ಗಡೆ ಬಚ್ಚಿಟ್ಕೋತಾಳೆ. ಸ್ವಲ್ಪತ್ತಾದ್ಮೇಲೆ ಕಾಲು ತೋಳ ವಾಪಸ್ ಬರ್ತಾನೆ. ಆಗ ಅವನು ರಾಜನನ್ನು ನೋಡಿ ತುಂಬಾ ಶಾಕ್ ಆಗ್ತಾನೆ.
ರಾಜ ಹುಲಿ, ಏನ್ ಬಂದಿದ್ದು?
ನಾನ್ ನಿನ್ನೊಟ್ಟಿಗೆ ಹೋರಾಡ್ಬೇಕು.
ಹಿಂದಿನ ಬಾರಿ ಹೊಡೆದಿದ್ದು ಸಾಕಾಗ್ಲಿಲ್ವಾ? ಮತ್ತೆ ಬಂದಿದ್ಯಾ ನೀನು?
ಅದು ಮತ್ತೆ ನೋಡೋಣ. ಈಗ ನೀನು ನನ್ ಜೊತೆ ಹೋರಾಡು.
ಸರಿಯಾಗಾದ್ರೆ ಬಾ ಮಗನೇ.
ಹಂಗಂತ ಹೇಳಿ ಅವನ್ನ ಸಾಯಿಸ್ಬೇಕಂತ ಓಡಿ ಹೋಗುತ್ತೆ. ಆಮೇಲೆ ಬಚ್ಚಿಟ್ಕೊಂಡಿರುವ ದೇವತೆ ಮಾಯೆ ಮಾಡಿ ಅವನ ಶರೀರದಲ್ಲಿರುವ ರಾಕ್ಷಸನು ಕೊಟ್ಟ ಎಲ್ಲ ಶಕ್ತಿಗಳನ್ನು ತೆಗೆದುಬಿಡ್ತಾಳೆ. ಆಗ ಒಂದೇ ಸಲ ಅವನು ದೂರ ಹೋಗಿ ಬೀಳ್ತಾನೆ.
ಅಯ್ಯೋ ಅಬ್ಬ, ಏನಾಗ್ತಿದೆ? ಅಯ್ಯೋ
ಮತ್ತೆ ಅವನು ರಾಜನ ಕಡೆ ಓಡ್ತಾನೆ. ಇಬ್ಬರ ಮಧ್ಯೆ ಜಗಳ ಶುರುವಾಗತ್ತೆ. ಆದ್ರೆ ಈ ಸಲ ರಾಜ ಅವನನ್ನ ಸೋಲಿಸ್ಬಿಡ್ತಾನೆ.
ಅಯ್ಯೋ, ಬಿಟ್ಬಿಡು ನನ್ನ, ನಾನು ಸೋಲು ಒಪ್ಕೊಳ್ತೀನಿ, ಸೋಲು ಒಪ್ಕೊಳ್ತೀನಿ. ಹೇಳು, ನೀನು ಈ ಕಾಡಿನ ರಾಜನಾ?
ಇಲ್ಲ ಇಲ್ಲ ರಾಜ ಹುಲಿ, ನೀನೇ ಈ ಕಾಡಿನ ರಾಜ. ನಾನಂತೂ ನಿಮ್ಮನ್ನ ಆ ರಾಕ್ಷಸನ್ ಶಕ್ತಿಯಿಂದ ಸೋಲ್ಸಿದ್ದು. ಆದ್ರೆ ಇವತ್ತು ಯಾಕದು ವರ್ಕ್ ಆಗ್ತಾ ಇಲ್ಲ ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ.
ಆಗ ದೇವತೆ ಎಲ್ಲರ ಮುಂದೆ ಬರ್ತಾಳೆ. ಯಾಕಂದ್ರೆ ಈ ಸಲ ರಾಕ್ಷಸ ನಿನಗೆ ಕೊಟ್ಟ ಎಲ್ಲಾ ಶಕ್ತಿಗಳನ್ನು ನಾನ್ ತಗೊಂಡ್ಬಿಟ್ಟೆ.
ಏನು?
ಆ ಕಾಳು ತೋಳ, ನಿನಗೆ ಶಕ್ತಿ ಬೇಕು ಅಂತ ಈ ರೀತಿ ಇಷ್ಟು ಅಮಾಯಕವಾದ ಜಂತುಗಳನ್ನು ಸಾಯಿಸ್ತಿದೀಯಾ? ರಾಕ್ಷಸನಿಗೆ ಬಿಡುಗಡೆ ಕೊಡಕ್ ಹೋಗಿದ್ಯಾ? ಈಗ ಹೇಳು, ನಿನಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕಂತ?
ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ, ನನ್ನನ್ನ ಕ್ಷಮಿಸ್ಬಿಡಿ. ನಾನು ಇನ್ನು ಮುಂದೆ ಈ ರೀತಿ ಏನು ಇನ್ನು ಮುಂದೆ ಮಾಡೋದೇ ಇಲ್ಲ.
ಇದು ನಿನ್ನ ಲಾಸ್ಟ್ ಚಾನ್ಸ್. ತೋಳ ಈಗ ಸರಿ ಅಂತ ತಲೆ ಅಲ್ಲಾಡ್ಸತ್ತೆ. ಮತ್ತೆ ಎಲ್ಲಾ ಜಂತುಗಳು ಗುಹೆಯ ಬಳಿ ಹೋಗಿ ನಿಂತ್ಕೋತಾರೆ.
ದೇವತೆ ಮಾಯೆ ಮಾಡ್ತಾಳೆ. ತಕ್ಷಣ ಆ ಗುಹೆಗೆ ಒಂದು ದೊಡ್ಡ ಬಾಗಿಲು ಬಂದ್ಬಿಡತ್ತೆ. ಈಗ ಈ ಬಾಗಿಲನ್ನು ನಾನು ಮಾತ್ರ ತೆಗೆಯಬಲ್ಲೆ, ಬೇರೆ ಯಾರೂ ಒಳಗಡೆ ಹೋಗಕ್ಕಾಗಲ್ಲ. ಆಗ ರಾಕ್ಷಸನ ಶಬ್ದ ಒಳಗಡೆಯಿಂದ ಕೇಳ್ಸತ್ತೆ.
ನನ್ನ ಬಿಟ್ಬೇಡೆ, ಬಿಟ್ಬೇಡಿ ನನ್ನ.
ಅವನ ಶಬ್ದ ಕೇಳಿಸ್ಕೊಂಡು ಜಂತುಗಳೆಲ್ಲ ಜೋರ್ ಜೋರಾಗಿ ನಗಕ್ ಶುರು ಮಾಡ್ತಾರೆ.
<laughs>
ಆಮೇಲೆ ಸಂತೋಷವಾಗಿ ಅವರೆಲ್ಲ ಕಾಡಿನ ಕಡೆ ಹೋಗ್ಬಿಡ್ತಾರೆ.